ಕೃದಂತ ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳೆನಿಸುವವು. ಸೊ ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿದ್ರೆ ಅದನ್ನು ಕೃದಂತ ಅಂತ ಕರಿತೀವಿ. ನೆಕ್ಸ್ಟ್ ಕೃದಂತದಲ್ಲಿ ಮೂರು ವಿಧ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತಾವ್ಯಯ. ಕೃದಂತ ನಾಮ ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಆ ಎಂಬ ಪ್ರತ್ಯಯ ಸೇರಿ ಆಗುವ ಪದಗಳನ್ನು ಕೃದಂತ ನಾಮಗಳು ಎನ್ನುವರು. ಸೊ ಇಲ್ಲಿ ಧಾತು ಧಾತು ಅದ್ರ ಪಕ್ಕ ಏನಾಗಿರುತ್ತೆ, ಆ ಅನ್ನೋ ಶಬ್ದ ಅಥವಾ ಪ್ರತ್ಯಯ ಸೇರಿ ಆಗುವಂಥ ಪದನ ನಾವು ಕೃದಂತ ನಾಮ ಅಂತ ಕರಿತೀವಿ. ಉದಾಹರಣೆಗೆ ಓಡುವ, ಓಡುವ, ಓಡು ಅನ್ನೋದು ಧಾತು, ವ ಅಂದರೆ ಆ ಪ್ರೊನೌನ್ಸಿಯೇಷನ್ ಬರುತ್ತಲ್ವಾ, ಓಡುವ ಇದು ಕೃದಂತ ನಾಮ ಆಗಿದೆ. ಓಡಿದ ಗುರುತಿಸುವಿಕೆ ಹೇಗೆ? ಧಾತು ಪ್ಲಸ್ ವ, ಉ, ದ, ಆದ ಈ ಇಷ್ಟು ಪ್ರತ್ಯಯಗಳು ಕೊನೆಯಲ್ಲಿ ಇರುತ್ತದೆ. ಸೊ ಇಲ್ಲಿ ನೋಡಿ, ವ, ಉ, ದ, ಆದ ಇಷ್ಟು ಪ್ರತ್ಯಯಗಳಿಗೆ ಉದಾಹರಣೆ ಇದೆ. ವ ವರ್ತಮಾನ ಕೃದಂತ, ವ ಮತ್ತು ಉವ ಅಂತ ಬರುತ್ತಲ್ಲ ಅದು ವರ್ತಮಾನ ಕೃದಂತ ಆಗಿದೆ. ದ ಅನ್ನೋದು ಭೂತ ಕೃದಂತ, ಆದ ಅನ್ನೋದು ನಿಷೇಧ ಕೃದಂತ ಆಗಿರುತ್ತೆ. ಉದಾಹರಣೆ ವ ಮತ್ತು ಉವಗೆ ಉದಾಹರಣೆ ನೋಡೋಣ. ಓಡುವ, ಬಾಳುವ, ಬರೆಯುವ, ತಿನ್ನುವ, ನಡೆಯುವ. ದಾಗೆ ಓಡಿದ, ಬಾಳಿದ, ಬರೆದ, ತಿಂದ, ನಡೆದ. ನೆಕ್ಸ್ಟು ನಿಷೇಧ ಕೃದಂತ ಆದ, ಓಡದ, ಬಾಳದ, ಬರೆಯದ, ತಿನ್ನದ, ನಡೆಯದ. ಸೊ ಈ ಥರ ವ, ಉ, ದ, ಆದ ಈ ಪ್ರತ್ಯಯ ಕೊನೆಯಲ್ಲಿ ಬಂದರೆ ಅದು ಕೃದಂತ ನಾಮ ಆಗಿರುತ್ತೆ. ನೆಕ್ಸ್ಟು ಎರಡನೇ ವಿಧ ಕೃದಂತ ಭಾವನಾಮ. ಕೃದಂತ ಭಾವನಾಮ ಅಂದರೆ ಧಾತುಗಳಿಗೆ ಭಾವಾರ್ಥದಲ್ಲಿ ಇಕೆ, ಇಗೆ, ಗೆ, ತ, ಟ, ಇತ, ಅವು, ಕೆ, ತೆ, ಪು, ವಳಿಕೆ, ವಣಿಕೆ ಮುಂತಾದ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮವಾಗುತ್ತದೆ. ಈ ಧಾತುಗಳಿಗೆ ಭಾವಾರ್ಥದಲ್ಲಿ ನೋಡಿ, ಇಕೆ, ಇಗೆ, ಗೆ, ತ, ಟ, ಇತ, ಅವು, ಕೆ, ತೆ, ಪು, ಒಳಿಗೆ ಇಷ್ಟು ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮ ಆಗಿರುತ್ತೆ. ಸೊ ಗುರುತಿಸುವಿಕೆ ಹೇಗೆ ಗುರುತಿಸ್ತೀವಿ ನಾವು? ಕ್ರಿಯೆಯ ಭಾವವನ್ನು ನೆನೆಯಿರಿ. ಕ್ರಿಯೆಯ ಭಾವನ ನಾವು ನೆನಿಬೇಕು. ಓಡುವ, ಅದು ಕ್ರಿಯೆಯ ಭಾವ ಏನು? ಓಟ. ಉದಾಹರಣೆಗೆ ಓಟ, ಬಾಳುವಿಕೆ, ಇದ್ರ ಭಾವನ ನಾವು ನೆನಿಬೇಕು. ಅಂಜಿಕೆ, ಭಾವನೆಯನ್ನು ನೆನಿಬೇಕು. ಅಂಜಿಕೆ, ಉಡುಗೆ, ನಗುವುದು, ನೆನಪು, ಹೊಲಿಗೆ, ಮಾಟ, ನಡೆತ, ನೋಟ, ಬರೆಯುವಿಕೆ, ನಂಬಿಕೆ, ತೊಡುಗೆ, ತಿನ್ನುವುದು, ಮೆರವಣಿಗೆ, ನೋವು, ತಿನ್ನುವಿಕೆ, ಒಪ್ಪಿತ. ಸೊ ಇದೆಲ್ಲ ಏನಾಗಿರುತ್ತೆ? ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟು ಮೂರನೇ ವಿಧ ಕೃದಂತಾವ್ಯಯ. ಕೃದಂತಾವ್ಯಯ ಅಂದ್ರೇನು? ಧಾತುಗಳ ಮೇಲೆ ಉತ್ತ, ಆದೆ, ದರೆ, ಅಲು, ಅಲಿಕೆ, ಆ, ಇ, ದು ಇತ್ಯಾದಿ ಪ್ರತ್ಯಯಗಳು ಸೇರಿ ಕೃದಂತಾವ್ಯಯಗಳಾಗಿರುತ್ತವೆ. ಸೊ ಗುರುತಿಸುವಿಕೆಗೆ ಕೃದಂತಾವ್ಯ ನಂತರ ವಿಭಕ್ತಿ ಪ್ರತ್ಯಯ ಬರುವುದಿಲ್ಲ. ಇಲ್ಲಿ ವಿಭಕ್ತಿ ಪ್ರತ್ಯಯ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಉತ್ತ, ಆದೆ, ದರೆ, ಅಲು ಈ ಪ್ರತ್ಯಯಗಳನ್ನ ನಾವು ನೆನ್ಪಿಟ್ಕೊಂಡ್ರೆ ಉದಾಹರಣೆ ಈಗ ಹೇಳ್ಬೋದು: ಮಾಡುತ್ತಾ, ಮಾಡದೆ, ಮಾಡಲು, ಮಾಡಲಿಕ್ಕೆ, ಮಾಡ, ಮಾಡಿ, ಬರೆದು, ತಿಂದು, ತಿನ್ನುತ್ತಾ, ಬರೆದೆ, ನೋಡಲು, ಕೇಳಿ, ಕೇಳಲಿಕ್ಕೆ, ನೋಡ, ಮಾಡುತ್ತಾ, ನೆನೆಯುತ್ತಾ. ಉತ್ತ ಅಂತ ಬಂದಿದೆ ಅಲ್ವಾ ನೋಡಿ, ನಡೆಯುತ್ತಾ, ಉತ್ತ ಅನ್ನೋ ಪ್ರತ್ಯಯ ಇಲ್ಲಿದೆ ಅಲ್ವಾ. ಸೊ ಈ ಥರ ಪ್ರತ್ಯಯಗಳನ್ನ ನಾವು ನೆನ್ಪಿಟ್ಕೊಂಡು ಕೃದಂತಾವ್ಯಯ ಯಾವುದು, ಕೃದಂತ ಭಾವನಾಮ ಯಾವುದು, ಕೃದಂತ ನಾಮ ಯಾವುದು ಅಂತ ಗುರುತಿಸ್ಬೇಕಾಗಿರುತ್ತೆ.